ಹೊಂದಿಸಿ ಬರೀರಿ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ ನಾನು. ಆ ಸಿನಿಮಾ ಮಾಡೋ ಮುಂದೆ ಆ್ಯಕ್ಚುಲಿ ಇವ್ರ ಕತೆ ಹೇಳಿದ್ದು ನನಗೆ. ಅದ್ರೊಳಗೆ ಒಂದು ಚಿಕ್ಕ ಪೋರ್ಷನ್ ಬರ್ತೈತೆ, ಒಂದು ಜರ್ನಿ ಪೋರ್ಷನ್ ಬರುತ್ತೆ. ಅದಕ್ಕೂ ಇದಕ್ಕೂ ಒಂದು ಸಣ್ಣ ಸಾಮ್ಯತೆ ಇತ್ತು. ಅದಕ್ಕೆ ಹೆಂಗೆ ತೊಗೊಳೋದು ಬೇಡ ಅಂತಿತ್ತು. ಬಟ್ ಕತೆ ಭಾಳ ಕಾಡ್ಬಿಡಿತ್ತು ಕುಲ್ದೀಪ್ ಅವ್ರು ಬಂದು ಹೇಳಿದಾಗ. ಅದರದ್ದೊಂದು ಇವಾಲ್ವ್ಡ್ ವರ್ಷನ್ ಆಗಿತ್ತು ಅದು. ಅಂದ್ರೆ ರಂಜಿತ್ನ ಬದುಕೇ ಬೇರೆ, ಈತನ ಬದುಕೇ ಬೇರೆ. ಸಿದ್ಧಾರ್ಥನ ಮೆಚುರಿಟಿ ಬೇರೆ, ರಂಜಿತ್ ಮೆಚುರಿಟಿ ಬೇರೆ. ಇಲ್ಲಿ ನನ್ನ ಪಾತ್ರದ ಹೆಸರು ಸಿದ್ಧಾರ್ಥ್. ನೋಡಿದವ್ರು ಏನಂತಾರೆ ಅಲ್ಲಿ. ಸಿನಿಮಾದ ಪ್ರತಿ ಪಾತ್ರಗಳು, ಸಿನಿಮಾದಲ್ಲಿ ನಿರ್ದೇಶಕರು ಕಟ್ಕೊಡಕ್ ಹೊರಟಿರುವಂಥ ಪರ್ಸ್ಪೆಕ್ಟಿವ್ಸ್, ಮತ್ತೆ ಆ ಪಾತ್ರದ ಜರ್ನಿ ಮುಖಾಂತರ ಏನೇನು ಹೇಳಕ್ ಹೊರಟಿದಾರೋ ಅದು ಅಷ್ಟೂ ಭಾಳ ಕಾಡಾತಿತ್ತು. ಅದಕ್ಕೆ ಇಲ್ಲ ಇದು ಪರವಾಗಿಲ್ಲ, ಆ ಸಣ್ಣ ಸಾಮ್ಯತೆ ಇದ್ರು ಪರವಾಗಿಲ್ಲ, ಇದನ್ನ ಮಾಡ್ಬಿಡೋನು ಅಂತ ಭಾಳ ಇಷ್ಟಪಟ್ಟು ಮಾಡಿದೆ. ಮಾಡಿದ್ಮೇಲೆ it's totally different film. ಅದೇ ಬೇರೆ, ಇದೇ ಬೇರೆ. ಬಟ್ ಕೇಳ್ಬೇಕಾದ್ರೆ ನಮಗೆ ಆ ಒಂದಿಷ್ಟು ಸಾಮ್ಯತೆಗಳು ಕಾಣಿಸ್ಕೊಂಡಾಗ ಮಾಡದ ಮಾಡದ ಅಂತ ಇರುತ್ತೆ. ಬಟ್ ಅದ್ರ ಹೊರತಾಗಿ ಒಂದು ಬದುಕಿತ್ತಲ್ಲ, ಸಿದ್ಧಾರ್ಥನ ಬದುಕು, ಅದು ನನ್ನಲ್ಲೂ ಎಷ್ಟೊಂದು ಚೇಂಜಸ್ನ ತಂದಂತದ್ದಿದೆ. ಹಾಗೆ ಕತೆ ಒಪ್ಕೊಂಡಿದ್ದು. ಅಂಡ್ ಕುಲ್ದೀಪ್ ಕಾರ್ಯಪ್ಪ ಅವರು ಇದಕ್ಕೂ ಮುಂಚೆ, ಅಂದ್ರೆ ಈ ಸಿನಿಮಾ ಆದ್ಮೇಲೆ ಒಂದು ಸಿನಿಮಾ ಮಾಡಿದ್ರು BTS ಅಂತ, ಅದು ಫಸ್ಟ್ ರಿಲೀಸ್ ಆಯ್ತು. ಫಸ್ಟ್ ನೋಡಿದವ್ರು ಏನಂತಾರೆ ಮಾಡಿದ್ರು, ಈಗ ಸೆಕೆಂಡ್ ರಿಲೀಸ್ ಆಗ್ತಿದೆ. ಬಟ್ ಇದಕ್ಕೂ ಮುಂಚೆ ಅವರು ಸುಮಾರಷ್ಟು ಡಾಕ್ಯು ಶಾರ್ಟ್ಸ್, ಡಾಕ್ಯುಮೆಂಟ್ರೀಸ್ ಮಾಡಿದ್ದಾರೆ. ಮೋಸ್ಟ್ಲಿ ಅವರ ಓದು ಮತ್ತೆ ಅವರ ಅನುಭವಗಳು ಮತ್ತೆ ಅಲ್ಲಿ ಡಾಕ್ಯುಮೆಂಟ್ರೀಸ್ ಮಾಡ್ಬೇಕಾದ್ರೆ ಕಲೆಕ್ಟ್ ಆದಂಥ ಎಷ್ಟೊಂದು ನೈಜ ಬದುಕಿನ ಸನ್ನಿವೇಶಗಳಾಗಿರ್ಬೋದು, ಅಥವಾ ಅಲ್ಲಿ ಯಾರ್ಯಾರು ಇಂಟರ್ವ್ಯೂ ಮಾಡಿದ್ರು, ಯಾರ್ಯಾರ ಜೊತೆಗೆ ಇವರು ಓಡಾಡಿದ್ರು, ಅಲ್ಲಿರುವಂತಹ ಒಂದಿಷ್ಟು ಸೂಕ್ಷ್ಮತೆಗಳಾಗ್ಲಿ, ಅದೆಲ್ಲರದ ಪ್ರಭಾವ ಅನ್ಸುತ್ತೆ ಸ್ಕ್ರಿಪ್ಟ್ ಅಲ್ಲಿ ಅಷ್ಟೆಲ್ಲನೂ ಇತ್ತು. ಸೊ ಅದೊಂದು ಒಪ್ಕೊಳ್ಳೋಕೆ ಇನ್ನೊಂದು ಮತ್ತೊಂದು ಕಾರಣ ಆಗಿತ್ತು. ಸೊ thank you ಈ ಸ್ಕ್ರಿಪ್ಟ್ನ ನನಗೆ ತಲುಪಿಸಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾದ ನಿರ್ಮಾಣವನ್ನು ಹಿಪೋ ಅಂಡ್ ಕಿಡ್ಡು ನಮ್ಮ ಪ್ರೊಡಕ್ಷನ್ ಇಂದ ನಾಗೇಶ್ ಅವರು ಮಾಡಿದ್ದಾರೆ. ನಾಗೇಶ್ ಅವರು ಪ್ರತಿ ಸರಿ ಸಿಕ್ಕಾಗ್ಲೂ ನಾನು ಮೀಟ್ ಮಾಡಿದಾಗ ಫಸ್ಟ್ ಹೇಳೋದೆ, ಸರ್ ಕತೆ ಹೆಂಗಿತ್ತು ನಿಮಗೆ, ಏನಕ್ಕೆ ಒಪ್ಕೊಂಡ್ರಿ ಅಂತ. ಇಷ್ಟೆಲ್ಲ ರೀಸನ್ಸ್ ಒಪ್ಕೊಂಡೆ ನಾನು ಅಂತ. ಓಕೆ, ನನಗೆ ಈ ಸಿನಿಮಾಯಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಸರ್, ಜನಕ್ಕೆ ಇದು ಇಷ್ಟ ಆಗಬೇಕು ಅಷ್ಟೇ. ನಾನು I am not expecting anything bigger than this. ನನಗೆ ಫಸ್ಟ್ ಇದು ಇಷ್ಟ ಆಗಬೇಕು ಜನಕ್ಕೆ. ಆ ಸಾರ್ಥಕತೆ ಅನ್ನೋದು ನನ್ನ ನಿರ್ಮಾಪಕನಾಗಿ ಸಿಕ್ಕರೆ, then of course ಒಂದು ಸಿನಿಮಾದ ನಿರ್ಮಾಪಕರಾಗಿ ಬಂಡವಾಳ ಹಾಕಿರ್ತಾರೆ, ಅದಕ್ಕೆ ರೊಕ್ಕ ಬರಬೇಕು. ಅದು ಇದ್ದೂ ಅದರ ಜೊತೆಗೆ ಹೆಚ್ಚಾಗಿ ನನಗೆ ಸಿನಿಮಾಯಿಂದ ನನ್ನ ಒಂದು ಇಲ್ಲಿಂದ ಒಂದು ಜರ್ನಿ ಶುರು ಮಾಡ್ತೀನಲ್ಲ, so I want it to be best ಅಂತ ಹೇಳಿ ನಿರ್ಮಾಣ ಮಾಡಿದಂಥ ಸಿನಿಮಾ ಇದು. ಅಂಡ್ ಅವ್ರಿಗೂ ಕೂಡ ಶುಭಾಶಯಗಳು ಮತ್ತು thank you. And ಅಪೂರ್ವ ನಾನು ಒಂದು ಪಿಕ್ಚರ್ ಮಾಡಿದ್ವಿ ಇದಕ್ಕೂ ಮೊದಲು. ಆ್ಯಕ್ಚುಲಿ ಆಕೆ ಹೇಳ್ದ ಅನ್ಕೊಂಡಿದ್ದೆ, ನಾನು ಹೇಳತ್ತೀನಿ.
ರಿಲೀಸ್ ಆಗಲಿಲ್ಲ ಅದು ಸಿನಿಮಾ. ಟೆಕ್ನಿಕಲಿ ಆನ್ ಡಾಕ್ಯುಮೆಂಟ್ ಗುಲ್ಟು ನನ್ನ ಮೊದಲನೇ ಸಿನಿಮಾ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ನಾನು ಒಂದು ಎರಡು ಸಿನಿಮಾ ಮಾಡಿದ್ದೆ, ಅವು ಎರಡೂ ರಿಲೀಸ್ ಆಗಿರಲಿಲ್ಲ. ಆ ರಿಲೀಸ್ ಆಗದ ಎರಡು ಚಿತ್ರಗಳಲ್ಲಿ ಒಂದು ಚಿತ್ರ ನಾನು ಅಪೂರ್ವ ಮಾಡಿದ್ದೆ. ಸೊ ಅಲ್ಲಿಂದ ಫ್ರೆಂಡ್ಸ್ ಆಗಿ ಈ ಸಿನಿಮಾಲಿ ಮತ್ತೆ ಒಟ್ಟಿಗೆ ಆ್ಯಕ್ಟ್ ಮಾಡುವಂಥ ಅವಕಾಶ ಸಿಕ್ತು. She's beautiful, she's a beautiful actress. So ಅವರೊಟ್ಟಿಗೆ ಕೆಲಸ ಮಾಡಿದ್ದು ಕೂಡ ಒಂದು ಒಳ್ಳೆಯ ಅನುಭವ. ಆ್ಯಂಡ್ ಅಶ್ವಿನ್ ಕೆನಡಿ ಅವರು, ನೀವು ಇಲ್ಲಿ ಟ್ರೈಲರಲ್ಲಿ ನೋಡಿದ್ದೀರಾ, ನಾನು ಅದರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಸಾಧು ಸರ್ ಅಂತ ಅನುಭವ ಇರುವಂಥ ಅನುಭವಿ ಕಲಾವಿದರು ಮಾತಾಡಿದ್ದಾರೆ. ಸಾಧು ಸರ್ ಬರೀ ನಟರಾಗಿ ಅಷ್ಟೇ ಅಲ್ಲ, ಅವರು ಒಬ್ಬ ಟೆಕ್ನಿಷಿಯನ್ ಆಗಿಯೂ ಕೂಡ ಅವರ ಕೆಲಸಗಳು ನೋಡಿದ್ವಿ, ಅಂಥವರಿಂದ ಒಂದು ಮೆಚ್ಚುಗೆಯನ್ನು ಪಡ್ಕೊಂಡಿದ್ದಾರೆ. ಸೊ ನಿಮ್ಮ ಮುಂದೆ ಟ್ರೈಲರ್ ಇದೆ, you gonna see one beautiful cinematography ಈ ಸಿನಿಮಾದಲ್ಲಿ. ಆ್ಯಂಡ್ ಅದರಲ್ಲೂ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನನ್ನ ಒಂದು ಫಿಸಿಕಲ್, ಇವ್ರು ಹೇಳ್ದಂಗೆ ಫಿಸಿಕಲ್ ಜರ್ನಿನೂ ಐತಿ, ಆಮೇಲೆ ಒಂದು ಎಮೋಷನಲ್ ಜರ್ನಿನೂ ಇತ್ತು. ಎರಡರಲ್ಲೂ ಕೂಡ ಒಂದು ಟ್ರಾನ್ಸ್ಫಾರ್ಮೇಶನ್ ಇದು. ಆ ಎರಡೂ ಟ್ರಾನ್ಸ್ಫಾರ್ಮೇಶನ್ಗಳನ್ನ ಚಲೋತ್ನಾಗಿ ಸೆರೆ ಹಿಡಿದಾರ. ಸೊ ಅದು ನೋಡ್ಲಿಕ್ಕೆ ಸಿಗ್ತೈತಿ ಈ ಪಿಕ್ಚರ್ನಾಗ. ಆ್ಯಂಡ್ ಮಯೂರೇಶ್ ಅವರ ಹಾಡುಗಳನ್ನ ನೀವು ಕೇಳಿದ್ರಿ, ಯೂಟ್ಯೂಬಲ್ಲಿದೆ, ಕೇಳಿಲ್ಲ ಅಂದ್ರೆ ದಯವಿಟ್ಟು ಕೇಳಿ. ಅದರಲ್ಲೂ ಜಯಂತ್ ಕಾಕಿಣಿಯವರ ಸಾಲುಗಳ ಜೊತೆಗೆ ಮತ್ತು ನಮ್ಮ ಸಾಧು ಸರ್ ಧ್ವನಿ ಜೊತೆಗೆ ಕೇಳೋದಕ್ಕೆ ನನಗೆ ಮತ್ತೆ ಮತ್ತೆ ಕೇಳಿದ ಸರಿನೂ ಎಮೋಷನಲ್ ಆಗ್ತಿರ್ತೀನಿ ನಾನು. ಸೊ ಇನ್ನು ನಿರ್ದೇಶಕ ತಂಡಕ್ಕೆ ಮತ್ತು ಎಂಟೈರ್ ನಮ್ಮ DOP ಡಿಪಾರ್ಟ್ಮೆಂಟ್ಗೆ ಮತ್ತು ಎಲ್ಲ ಕೆಲಸ ಮಾಡಿದವ್ರನ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಒಂದು ಪತ್ರಿಕಾಗೋಷ್ಠಿಗೆ. ಇವತ್ತು ನಾವು ಆ್ಯಕ್ಚುಲಿ ಅಂದರೆ ಇನ್ಸ್ಟಾಗ್ರಾಮು ಅದು ಇದು ಸೋಷಿಯಲ್ ಮೀಡಿಯಾದಾಗೆಲ್ಲ ನಾವು ಭಾಳ ಆ್ಯಕ್ಟಿವ್ ಇರ್ತೀವಿ, ಲೈಫ್ನಾಗ ಇನ್ಆ್ಯಕ್ಟಿವ್ ಆಗ್ಬಿಟ್ಟಿರ್ತೀವಿ ಅಂತ ಅನ್ಸಕ್ಕೆ ಶುರು ಆಕೈತಿ. ಆಮೇಲೆ ದಿನದೊಳಗೆ ಒಂದು 10 ಇಲ್ಲ ನಾವು ಯಾರಿಗೋ ಒಂದಿಷ್ಟು ಜನ ಇನ್ಸ್ಟಾಗ್ರಾಮ್ನಾಗ ಶೇರ್ ಮಾಡಿರ್ತೀವಿ, ಇನ್ಸ್ಟಾಗ್ರಾಮ್ನಾಗ ಹತ್ರ ಅನ್ಸ್ತೀವಿ ನಾವು. ಆ್ಯಕ್ಚುಲಿ ರಿಯಲ್ ಲೈಫ್ನಾಗ ಮಗ್ಲೆ ಮಗ್ಲೆ ಇದ್ರೂ ಅಷ್ಟು ಹತ್ರ ಅನ್ನುವಂಥ ಭಾವ ಸಿಗುದಿಲ್ಲ. ಆ ಸಂಬಂಧಗಳ ಬಗ್ಗೆ ಆಗಲಿ ಅಥವಾ ಬೇರೆಯವ್ರು ಏನು ಅನ್ಕೋತಾರೆ ಅಂತ ಶುರುವಾಗುವಂಥ ಬದುಕು ಹಾಗೆ ಮುಗಿಬಾರ್ದು ಅನ್ನುವಂಥ ಭಾವನೆ. ಯಾರು ಏನಾರು ಅನ್ಕೊಳಕ್ಕಿಂತ ಮುಂಚೆ ನಾವೇನ್ ಅನ್ಕೊಂಡಿವಿ ನಮ್ಮ ಬದುಕಿನ ಬಗ್ಗೆ, ನಾವೇನ್ ಅನ್ಕೊಳಕತ್ತೀವಿ, ನಮ್ಮ ಮನೆಯವ್ರು ಏನ್ ಅನ್ಕೊಳತ್ತಾರ, ನಾವು ನಮ್ಮ ಮನೆ ಮತ್ತೆ ನಮ್ಮ ಒಂದು ಕನಸುಗಳಾಗ್ಲಿ ಅಥವಾ ನಮ್ಮ ಗುರಿ ಆಗ್ಲಿ ಅದ್ರ ಬಗ್ಗೆ ಸಿನಿಮಾ ಮಾತಾಡುತ್ತೆ. ಒಟ್ಟಾರೆಯಾಗಿ ಹೇಳೋದಾಯ್ತು ಅಂತಂದ್ರೆ ನೀವು ಒಂದು ಕಿರು ಕಾದಂಬರಿ ಓದಿದಾಗ ನಿಮಗೆ ಏನೋ ಒಂದು ಅನುಭವ ಕೊಡ್ತೈತಲ್ಲ, ಆ ಅನುಭವ ಈ ಪಿಕ್ಚರ್ ಡೆಫಿನೆಟ್ಲಿ ಕೊಡುತ್ತೆ ಅಂತ ಹೇಳಕ್ಕ ಭಾವಿಸ್ತೇನೆ. ಪ್ರತಿ ಸಿನಿಮಾದಾಗೂ ಒಂದಿಷ್ಟೇನೋ ನನಗೆ ಸಾಧ್ಯವಾದಂಥ ಪ್ರಯತ್ನಗಳನ್ನ ಮಾಡಕ್ ಪ್ರಯತ್ನ ಪಡ್ತೀನಿ. ಆ ಥರದಲ್ಲಿ ಇದು ಒಂದು ನನ್ನ ಪ್ರಾಮಾಣಿಕ ಪ್ರಯತ್ನ. ಪ್ರತಿ ಸರಿ ನಿಮ್ಮ ಮುಂದೆ ಭೇಟಿ ಆದಾಗ್ಲೂ ಪ್ರತಿ ಸರಿ ನಮಗೆ ಬೆನ್ ತಟ್ಟಿರಿ, ಆಶೀರ್ವಾದ ಮಾಡಿರಿ.
ಎಲ್ಲರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೋದಾಗ ತಿದ್ದು ತಿದ್ದು ಹೇಳಿರಿ, ಆಫ್ the ಕ್ಯಾಮ್ರಾನು ಮಾತಾಡಿಸಿ ಹೇಳಿರಿ. ಇಲ್ಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ ಇದ್ದಾರೆ. ನಾನು ಆ್ಯಕ್ಚುಲಿ ಇನ್ನೊಬ್ಬರು ಮಿಸ್ಸಿಂಗ್ ಇಲ್ಲಮ್ಮ, ಇವ್ರು ಆಗ್ಲೇ ಇನ್ನೊಂದು ಮಾನಿಟರ್ ಅಂತ ಕೇಳಿದ್ರೆ ಮೋಕ್ಷ ಅವರು ಮಿಸ್ಸಿಂಗ್. ನಾನು ಇವ್ರ ಮಧ್ಯದಿಂದ ನನ್ನ ಜರ್ನಿ ಶುರು ಆಗಿದೆ ಅಂತ ಭಾಳ ಸರಿ ಹೇಳ್ಕೊಂಡಿನಿ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಪ್ರತಿ ಸರಿ ಪ್ರತಿ ಹೆಜ್ಜೆ ಒಳಗೂ ನೀವು ಇದ್ದೀರಿ, ಇನ್ನು ಮುಂದೂ ಇರ್ತೀರಿ. ಮತ್ತೊಮ್ಮೆ ಭೇಟಿಯಾಗೋಣ ಮತ್ತೊಂದು ಒಳ್ಳೆಯ ಚಿತ್ರ ಜೊತೆಗೆ. ಈಗ ನೋಡಿದವರು ಏನಂತಾರೆ ಜನವರಿ 31ಕ್ಕೆ. ನಿಮ್ಮ ಆಶೀರ್ವಾದ ಇರಲಿ. Thank you.
ಟ್ರೇಲರ್ನ ತಾವೆಲ್ಲರೂ ನೋಡಿದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥವ್ರು ನಾಗೇಶ್ ಗೋಪಾಲ್ ಅವರು, ನನ್ನ ಸ್ನೇಹಿತರು. ಜೋಗಿ ಸರ್ ಹೇಳಿದ್ರು ರಿಂಗ್ ರೋಡ್ ಪ್ರೊಡ್ಯೂಸರ್ಸು because ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥವ್ರ ಮಧ್ಯೆ ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು, ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಆಗ ದಡ ಮುಟ್ಸಿರೋ ಅಂತಕ್ಕಂಥವ್ರು. ನಾನು ಯಾರಿಗೂ thanks ಹೇಳೋದಕ್ಕೆ ಹೋಗೋದಿಲ್ಲ, ತುಂಬ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ ನಾಗೇಶ್ ಗೋಪಾಲ್. ಅದಾದಮೇಲೆ ನನಗೆ ನವೀನ್ ಶಂಕರ್ ಅವರು, ನಾನು ಕತೆನ ಹೇಳಿದಾಗ ಅಗೇನ್ ಜೋಗಿ ಸರ್ ಅಥವಾ ಸಾಧು ಸರ್ ಹೇಳಿದ್ರು ಹೇಗೆ ಒಪ್ಸಿದ್ರು ಏನು ಅಂತ. ಇವ್ರನ್ನ ಒಪ್ಸಕ್ಕೆಲ್ಲ ಆಗಲ್ಲ, ಅವರೊಂದು ಡಿಸಿಷನಿಗೆ ಬರ್ತಾರೆ ಕತೆ ಕೇಳಿ. ಬಟ್ ಕಾಯಿಸಿದ್ರು ಕತೆ ಕೇಳ್ಬಿಟ್ಟು. ಅಂದ್ರೆ ಅವರು ಡಿಸೈಡ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಂಡ್ರು. ಒಂದು ವಾರದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 15 ಆದ್ರೂ ಮಾಡಿದ್ದಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದೆ. ಬಟ್ ಅವ್ರು ಆ ಟೈಮಲ್ಲಿ ಕತೆನ ಜಡ್ಜ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ. ನಾನು ಬರಿಬೇಕಾದ್ರೆ ಒಂದು ಅಂದಾಜಿರುತ್ತೆ, ನನ್ನ ಪಾತ್ರಗಳು ಹೀಗೆ ಬರುತ್ತೆ, ಹೀಗೆ ಬರಬೇಕು ಅಂತ. ಅದನ್ನ 99 ಭಾಗ ನಾವು ಅಚೀವ್ ಮಾಡಿದ್ರೆ ಇನ್ನೊಂದು ಪರ್ಸೆಂಟ್ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತೆ ಎಕ್ಸಿಕ್ಯೂಷನ್ಗೂ ಏನು ಡಿಫ್ರೆನ್ಸ್ ಇದೆ, ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ಆಗೋದಕ್ಕೆ ನನಗೆ ತುಂಬಾ ಸಹಾಯ ಮಾಡಿದವರು. ಹಾಗೆ ಅಪೂರ್ವ ಭಾರದ್ವಾಜ್ ಅವರು ಮತ್ತೆ ಪದ್ಮಾವತಿ ರಾವ್ ಮೇಡಮ್. ನಂದು ಸಿನಿಮಾದಲ್ಲಿ ವಿಜುವಲ್ ಅಂಡ್ ಆಡಿಯೋ ಡಿಪಾರ್ಟ್ಮೆಂಟ್, ಇವರಿಬ್ರು ಇಲ್ಲದೆ ನನಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ. ಅಶ್ವಿನ್ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನನಗೆ without him, like I said, ಈ ಸಿನಿಮಾ ವಿಡಿಯೋ ಬರ್ತಾ ಇತ್ತಿಲ್ಲ, ಬರೀ ಆಡಿಯೋ ಬರ್ತಾ ಇತ್ತು. ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್. ಹಾಗೆ ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟ್ ಇದು ಡೈಲಾಗ್ಸ್ ಬರೆದಂಥವ್ರು. My brother from another mother <laughs> has been with me throughout my journey. So this film is because of all of these people. Yes.
Thank you so much. So Apoorva ma'am.
ಎಲ್ರಿಗೂ ನಮಸ್ಕಾರ. I think November ಇಂದ ನಮ್ಮ ನಿಮ್ಮ ಭೇಟಿ ತುಂಬಾ ಆಫನ್ ಆಗ್ತಿದೆ. ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. ಅಂದ್ರೆ ಎಲ್ಲ ಕೆಲಸ ಮಾಡಿರುವ ಒಂದಷ್ಟು ಕೆಲಸಗಳು ಬೆಳಕಿಗೆ ಬರ್ತಿದೆ ಅಂತ ಅಂದಾಗ I feel very honoured and happy. BTS ನೋಡಿದ್ರಿ, ಇಷ್ಟಪಟ್ರಿ. ಈಗ ಆಲ್ರೆಡಿ ಥಿಯೇಟರ್ ಅಲ್ಲಿ ಇದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಅದಕ್ಕೂ ಸಿಕ್ಕಾಪಟ್ಟೆ ಪ್ರಶಂಸೆ ಸಿಕ್ಕಿದೆ. ಆಸ್ ಅನ್ ಆಕ್ಟರ್ ಮತ್ತೊಂದ್ಸಲ ನನ್ನ ಒಂದು ಆಕ್ಟಿಂಗ್ನ ಪ್ರೂವ್ ಮಾಡೋದಕ್ಕೆ ನೋಡಿದವರು ಏನಂತಾರೆ ಮೂಲಕ ಬರ್ತಾ ಇದ್ದೀನಿ. ಇಲ್ಲೂ ಕೂಡ ನನ್ನ ನಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ಸಿನಿಮಾ ನಾನು ಆಕ್ಚುಲಿ ಸಿಕ್ಕಾಪಟ್ಟೆ ಕಾಯ್ತಿದ್ದೆ ಯಾವಾಗ ರಿಲೀಸ್ ಆಗುತ್ತೆ ಅಂತ. I am really happy ಈ ಸಿನಿಮಾ ತೆರೆ ಕಾಣ್ತಿದೆ ಅಂತ. First of all, Kuldeep Cariappa, thank you so much. ಈ ಪಾತ್ರನ, I mean, ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಂತ as Nadia. Thank you so much. I hope I have served justice. <laughs> ಮತ್ತೆ ನವೀನ್ ಶಂಕರ್, I think ಇವಾಗ ಬರ್ತಾ ಇರೋಂಥ ಯಾವುದೇ ಹೀರೋಯಿನ್ಗಾಗ್ಲಿ ಅಥವಾ ಆಕ್ಟ್ರೆಸಸ್ಗಾಗ್ಲಿ ನವೀನ್ ಜೊತೆ ಆಕ್ಟ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಬಕೆಟ್ ಲಿಸ್ಟ್ ಅಲ್ಲಿ ಇರುತ್ತೆ. ಅದು ಆಗೋಯ್ತು. <laughs> ಇನ್ನೊಂದಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡೋಣ. ಮುಂಚೆ ಬರೀ ಸ್ನೇಹಿತರಾಗಿದ್ವಿ, ಇವಾಗ ಕೋ ಆಕ್ಟರ್ಸ್ ಆಗಿದ್ದೀವಿ. <laughs> I am very happy to have shared my screen with him. Ashwin sir, ತುಂಬಾ ಚೆನ್ನಾಗಿ ಕಾಣಿಸಿದ್ದೀರಾ ನನ್ನನ್ನು ಸ್ಕ್ರೀನ್ ಮೇಲೆ. Thank you so much. Nagesh sir, thank you so much for trusting in me that ಚೆನ್ನಾಗಿ ಆಕ್ಟ್ ಮಾಡ್ತಾಳೆ, ಪರವಾಗಿಲ್ಲ ತಗೊಳ್ಳಿ ಅಂತ ಅಂದಿದ ತಕ್ಷಣ ಅವ್ರು ಒಪ್ಕೊಂಡ್ರು. So thank you so much ಎಲ್ಲರಿಗೂ. ಇದೇ ಥರ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಭೇಟಿ ಮಾಡೋಣ ನಾವು. Thank you.
Thank you so much. Kuldeep sir, actually ಒಂದು ಕ್ವಶನ್ ಇತ್ತು ಟ್ರಾನ್ಸ್ಫಾರ್ಮೇಶನ್ ಬಗ್ಗೆ. ನೀವೇ ಹೇಳ್ತೀರಾ ಅಥವಾ ಅವ್ರು ಹೇಳ್ತೀರಾ ಅಂತ. Because ಹೊರಗಡೆಯಿಂದ ನಮಗೆ ನೋಡಿದ್ರೆ ಎಲ್ಲ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿ ಮಾಡಿದಾರಪ್ಪ, ಎಫರ್ಟ್ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಅದ್ರ ಹಿಂದೆ ಒಂದಷ್ಟು ಹೆಲ್ತ್ಗೆ ಒಂದಷ್ಟು ಎಫೆಕ್ಟ್ ಆಗಿರುತ್ತೆ, ಈ ಥರದ್ದೆಲ್ಲ ನಡೆದಿತ್ತು ಅಂತ ನೀವು ಒಂದ್ ಕಡೆ ಹೇಳಿದ್ರಿ. ಸೊ ಯಾ, ಏನಾಗಿತ್ತು? What happen? ಅವರೇ ಹೇಳ್ತಾರಾ ಅಥವಾ ನೀವು ಹೇಳಿದ್ರು ಫೈನ್.
ಇಲ್ಲ, ಅದು ಆ ಪಾತ್ರಕ್ಕೆ ಒಂದು ಎಕ್ಸ್ಟ್ರೀಮ್ ಫಿಸಿಕಲ್ ಟ್ರಾನ್ಸ್ಫಾರ್ಮೇಶನ್ ಅವಶ್ಯಕತೆ ಇತ್ತು. ಯಾಕಂದ್ರೆ ಟ್ರೇಲರ್ ಅಲ್ಲಿ ಕಾಣಿಸೋ ರೀತಿ ಇದೊಂದು ಮಾನಸಿಕ ಹಾಗೂ ದೈಹಿಕ ಜರ್ನಿ. ಒಂದು ಕ್ಯಾರೆಕ್ಟರ್ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಹೋಗೋ ಥರ. ಆ ಜರ್ನಿನಲ್ಲಿ ಆತನಿಗೆ ಆಗುವಂಥ one of the transformations, okay, ಆ ಜರ್ನಿನಲ್ಲಿ ಆಗುವಂಥ ಒನ್ ಆಫ್ the transformations ಅದು. ಆ ಎಕ್ಸ್ಟ್ರೀಮಿಗೆ ಹೋಗ್ಬೇಕಾದ್ರೆ ಅವರು ಸ್ಟ್ರಿಕ್ಟ್ ಡಯಟ್ ಅಲ್ಲಿ ಇದ್ರು, under the guidance of the dietitian and the trainer. ಹಿಂದಿನ ದಿನ ನನಗೆ ಮಾರನೇ ದಿನ ಸಕಲೇಶ್ಪುರದಲ್ಲಿ ಶೂಟ್ ಇದೆ, ಬೆಳಗಿನ ಜಾವ 3 ಗಂಟೆಗೆ ಹೊರಡಬೇಕು. ಹಿಂದಿನ ದಿನ ನನಗೆ ಹಾಸ್ಪಿಟಲಿಂದ ಫೋನು, ನವೀನ್ ಶಂಕರ್ ಅವ್ರಿಗೆ ಏನೋ ಹೆಲ್ತ್ ತುಂಬ ಇದಾಗಿದೆ, ಅಪ್ಸೆಟ್ ಆಗಿದೆ ಅಂತ. ಫುಲ್ ಇದಾಗ ಗಾಬರಿ ಆಗಿದ್ವಿ. But still he did not break his diet ಅಂತ, because diet break ಮಾಡಿದ್ರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಷನ್ ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿ he was adamant that we continue the shoot. ಮತ್ತೆ ಅವರು ಹಾಸ್ಪಿಟ್ಲಲ್ಲಿ ಆ ದಿನ ಇದ್ದು, ಬೆಳಗಿನ ಜಾವ ಎದ್ದು ಹೋಗಿ, ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ದು, ಆ ಶೂಟ್ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ. So it was a risky thing to do, but we see the
ಒಬ್ಬ ಕಲಾವಿದನಿಗೆ ಇರಬೇಕಾದಂಥ ಬದ್ಧತೆ ಅದು. ಸೊ ಅದಕ್ಕೆ I asked again and again. So ಈಗ ನಮ್ಮ ಅಶ್ವಿನ್ ಸರ್.
ಎಲ್ರಿಗೂ ನಮಸ್ಕಾರ. ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಕ್ಕೆ ತುಂಬ thanks. And Nagesh sir ಅವರು ಮೂವಿ ಸ್ಟಾರ್ಟಿಂಗ್ ತನಕ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೂವಿ ಬೆಟ್ರಾಗಿ ಬರ್ಬೇಕಂತ ಪ್ರಯತ್ನ ಪಟ್ಟು ಎಲ್ಲಿ ಗಿವ್ ಅಪ್ ಮಾಡದೆ ಇದನ್ನ ಕಂಪ್ಲೀಟ್ ಮಾಡಿದ್ದೀವಿ. Director sir, his vision is really good. ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಮೂವಿ ನೋಡ್ಬೇಕು ನೀವು, ನೋಡಿ ಸಪೋರ್ಟ್ ಮಾಡ್ಬೇಕು ನಮ್ಗೆಲ್ಲ. ನವೀನ್ ಸರ್ ಟ್ರೈಲರ್ ನೋಡಿರ್ತೀರ, ಟ್ರಾನ್ಸ್ಫಾರ್ಮೇಶನ್ ನೋಡಿರ್ತೀರ. ನಮ್ಮ ಇಂಡಸ್ಟ್ರಿನ Christian Bale and ma'am, Apoorva ma'am ಅವರು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಲೈಫ್ ಕೊಟ್ಟಿದ್ದಾರೆ. ಸೊ ಅದೇ ನಮ್ಮ ಟೀಮ್, ಡೈರೆಕ್ಷನ್ ಟೀಮ್ ಎಲ್ಲರೂ ಸೇರಿ ಈ ಮೂವಿಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ thank you.
Thank you so
Cinema ತಲುಪೋ ಹಂತದಲ್ಲಿದ್ದಾಗ, ನಮಗೆ ಪ್ರಚಾರ ಮಾಡೋ ಹಂತದಲ್ಲಿದ್ದಾಗ, ಮಾಧ್ಯಮದ ಜೊತೆ ಜೊತೆಗೆ ಇವತ್ತು ಸಿನಿಮಾಗಳನ್ನ ತಲುಪಿಸ್ಬೇಕಲ್ಲ, ಮಧ್ಯವರ್ತಿಯಾಗಿ ಕೆಲಸ ಮಾಡುವಂಥ ಒಬ್ಬ ಡಿಸ್ಟ್ರಿಬ್ಯೂಟರ್ ಮುಖ್ಯ ಆಗ್ತಾರೆ. ನಮ್ಮ ಜನನಿ ಪಿಕ್ಚರ್ಸ್ ಹೊಸದಾಗಿ ಶುರು ಮಾಡಿದ್ದಾರೆ. ಹೊಸ ಹೊಸ ಸಿನಿಮಾಗಳಿಗೆ ಅವರವರ ಸಿನಿಮಾಗೆ ಒಂದು ಶಕ್ತಿ ಇರುತ್ತಲ್ಲ, ಆ ಬಜೆಟ್ಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ನಮ್ಮ ಕುನಾಲ್ ಇದ್ದಾರೆ, ಅವ್ರಿಗೂ ಕೂಡ thank you. And Harish, you are doing great, ನಿಮಗೂ ಕೂಡ ಶುಭಾಶಯಗಳು. Thank you.
S, ನಮ್ಮ ಸಿನಿಮಾದ PRO Harish Arasu ಅವರು, ಧನ್ಯವಾದಗಳು. ಹಾಗೆ ಕನ್ನಡ ಸಿನಿಮಾವನ್ನ ಪ್ರೇಕ್ಷಕರಿಗೆ ತಲುಪಿಸುವಂತ ಮಹತ್ ಕಾರ್ಯವನ್ನು ಮಾಡ್ತಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಹೃದಯ ಸ್ಪರ್ಶಿ ಧನ್ಯವಾದಗಳು. Thank you so much sir. ಅವ್ರು ಮಾತಾಡಲ್ಲ ಫಸ್ಟ್ ಹೇಳ್ಬಿಟ್ಟಾರೆ, ಆದ್ರೂ ಒಂದೆರಡು ಮಾತಾಡ್ಬೇಕು ಸರ್.
ಮ್ಯಾಮ್, ಎರಡೇ ಮಾತಾಡ್ತೀನಿ. ಫಸ್ಟು ಒಂದು thanks, ಒಂದು ರಿಕ್ವೆಸ್ಟು. ಫಸ್ಟು thanks ಏನಂದರೆ ಯಾರಿಗಂದರೆ ನನ್ನ ಫ್ಯಾಮಿಲಿಗೆ, ನನ್ನ ಮೂರು ಜನ ಅಣ್ಣಂದ್ರಿಗೆ, ನಮ್ಮ ಅತ್ತಿಗೆಂದ್ರಿಗೆ. ಎರಡನೇ thanks ಬಂದ್ಬಿಟ್ಟು ನನ್ನ ಸ್ನೇಹಿತರಿಗೆ, ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾರೆ, ಆ ಸ್ನೇಹಿತರಿಗೆ, ಮತ್ತು ನನ್ನ ಫಿಲಮ್ ಟೀಮ್ಗೆ. ಅದು ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, DOP ಆಗಿರ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಬಂದಿದ್ದಾರೆ ನನ್ನ ಟ್ರಾಲಿ ಮಾಡಿದಂಥ ಕುಮಾರ್ ಅವರು ಬಂದಿದ್ದಾರೆ, ನನ್ನ ಲೈಟ್ ಯೂಸ್ ಮಾಡಿದ ಲೋಕೇಶ್ ಅವ್ರು ಬಂದಿದ್ದಾರೆ. ಅವರು ತುಂಬ thanks ಹೇಳ್ತೀನಿ. ಯಾಕಂದರೆ ಅವ್ರ ಸಪೋರ್ಟ್ ಇಲ್ದಿರ, ಯಾಕಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸಬನು, ಅವರ ಮಾರ್ಗದರ್ಶನ ತುಂಬ ಹೆಲ್ಪ್ ಆಯ್ತು ನನಗೆ. ಇದು ನನ್ನ thanks. ನನ್ನ ರಿಕ್ವೆಸ್ಟ್ ಬಂದ್ಬಿಟ್ಟು ದಯವಿಟ್ಟು ಎಲ್ಲರೂ ಜಾನ್ 31 ಸಿನಿಮಾಗೆ ಬಂದು ನಮ್ಮ ಸಿನಿಮಾ ನೋಡಿ, ಆಮೇಲೆ ನೀವೇನಂತೀರ ಅಂದರೆ ನಾವು ಕೇಳಬೇಕಂತ ಕಾತುರದಿಂದ ಕಾಯ್ತಾ ಇರ್ತೀರಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮೆಲ್ಲರನ್ನು ಪ್ರೈಸ್ ಮಾಡಿ ಆಶೀರ್ವದಿಸಿ. Thank you.
Sadhu sir ಒಂದು ವಿಶೇಷವಾದ ಸಂದರ್ಭದಾಗ ಬಂದು ಆಕ್ಚುಲಿ ಸಮಯ ಮಾಡ್ಕೊಂಡು ಬಂದ್ರು, ಅವ್ರಿಗೆ ವಿಶೇಷವಾದ ಕೃತಜ್ಞತೆಗಳು. And ಪ್ರತಿ ಸರಿ ಸ್ಟುಡಿಯೋಗೆ ಹೋದಾಗೂ ಅವ್ರ ಸಾಂಗ್ ಇತ್ತಲ್ಲ, ಮೊನ್ನೆ ನಾವು ಡಬ್ಬಿಂಗ್ ಮಾಡಕ್ ಹೋಗಿದ್ವಿ ಒಂದು ಸಣ್ಣ ತುಣುಕು. ಆ ಟೈಮ್ನಾಗ ಮಾನಿಟರ್ ಚೆಕ್ ಮಾಡಿ, ಇದು ಸಿಸ್ಟಮ್ ಚೆಕ್ ಮಾಡಿದ್ವಿ. ಸೌಂಡ್ ಇಂಜಿನಿಯರ್ ಹೇಳಿದ್ರು, ಸರ್ ಇಲ್ಲಿ ಬರ್ರಿ, ಇಲ್ಲಿ ನಾನು ತೋರಿಸ್ತೀನಿ ಅಂತ. ಏನು ಅಂತ ನೋಡಿದಾಗ 200+ ಕೌಂಟ್ಸ್ ಏನೋ ಇತ್ತು ಅಲ್ಲಿ. ಅದಂದ್ರೆ ಅಷ್ಟು ಸರಿ ಆ ಹಾಡು ಪ್ಲೇ ಆಗಿದೆ ಅಂತ. ಸ್ಟುಡಿಯೋದಾಗ ಅವರೇ ಬಂದು ಅವ್ರು ಹಾಡಿರೋದೊಂದು ಕೇಳ್ತಿದ್ರಂತೆ ಅವರು. ಸೊ ಅದು ನಮಗೊಂದು ಖುಷಿ. ಸೊ ಅವ್ರು ಬಂದು ಇವತ್ತು ಅವರೊಂದು ವಿಶೇಷವಾದಂಥ ಸಮಯದಲ್ಲಿ ಬಂದು ನಮಗೆ ಸಮಯ ಕೊಟ್ಟಿದ್ದು. ಆಮೇಲೆ ಜೋಗಿ ಅವರು, ನೀವು ಹೇಳ್ದಂಗೆ He's a new age writer. ಯಾಕ ಅಂತ ಹೇಳ್ತೀನಿ ಅಂದ್ರೆ, ಬರಹದಲ್ಲಿ ನಮ್ಮ ಹಿರಿಯರನ್ನು ಹಿಡ್ಕೊಂಡು ಇಲ್ಲಿ ಜನರೇಷನ್ ಅವ್ರನ್ನೂ ಕೂಡ ಕ್ಯಾಪ್ಚರ್ ಮಾಡುವಂತ ಒಂದು ಬರವಣಿಗೆ ಇಟ್ಕೊಂಡಿರೋರು. ಎಸ್ಪೆಷಲಿ ನಾನು ಬಡವ ನಾನು ಸುಖಿ ಅನ್ನುವಂತ ಪುಸ್ತಕದಾಗ ಬರೀತಾರವ್ರು. ಅಂದ್ರೆ ತಾಯಿ ಬಗ್ಗೆ ಎಲ್ಲೋ ಮೆನ್ಷನ್ ಮಾಡ್ತಿರ್ಬೇಕಾದ್ರೆ ಗಾಂಧಾರಿಗೆ ಗೊತ್ತಾಗತ್ತಂತ ಮದ್ವಿ ಟೈಮ್ಗೆ ಗಂಡನ್ ಕಣ್ ಕಾಣಿಸೋದಿಲ್ಲ ಅಂತ ಕಣ್ಣಿಗೆ ಪಟ್ಟಿ ಕಟ್ಕೋತಲ್ಲ. ಜಗತ್ತು ಅದನ್ನ ಅವಳ ವಿಧೇಯತೆ ಅಂತ ಭಾವಿಸ್ತು, ಬಟ್ ಅದು ಅವಳ ಅಂತರಂಗದ ಪ್ರತಿಭಟನೆ ಆಗಿತ್ತು ಅಂತ. ಸೊ ಆ ದೃಷ್ಟಿಕೋನಗಳನ್ನ ಕಟ್ಕೊಡೋದಿದೆಯಲ್ಲ. ಆಮೇಲೆ ನಾನು ಬಡವ ನಾನು ಸುಖಿ ಅನ್ನುವಂಥ ಬಡತನಕ್ಕೆ ಒಂದು ಬೇರೆ ಪರ್ಸ್ಪೆಕ್ಟಿವ್ ಕಟ್ಕೊಡ್ತಾರೆ ಅವರು. ಬಡತನದಾಗ ಒಂದಿಷ್ಟು ಹುಟ್ಟುವಂತ ವಿಶೇಷವಾದಂತ ಅಡುಗೆಗಳ ಬಗ್ಗೆ ಮಾತಾಡ್ತಾರೆ, ನ್ಯೂಯನ್ಸಸ್ ಬಗ್ಗೆ ಮಾತಾಡ್ತಾರೆ, ಭಾವನೆಗಳ ಬಗ್ಗೆ ಮಾತಾಡ್ತಾರೆ. ಸೊ ಅವರು ಬಂದಿದ್ದಕ್ಕೂ ಕೂಡ ಬಹಳ ಖುಷಿ ಆಯಿತು. ವಿಶೇಷವಾದ ಧನ್ಯವಾದಗಳು ಇಬ್ರಿಗೂ ಕೂಡ.
Thank you so much.